ಯಜಮಾನ್ರೆ, ತಮ್ಮ ಹೆಸರು?
ನಿಂಗೇಗೌಡ ಅಂತ, ಬೊಪ್ಪನಹಳ್ಳಿ.
ಯಾವ ಊರವರು? ಇಲ್ಲಿ ಇವರಿದ್ರು ಶ್ರೀನಿವಾಸ್ ಪ್ರಸಾದ್ ಅವರು ಎಂ ಪಿ ಆಗಿ, ಈಗ ಅವ್ರು ನಿಲ್ಲಲ್ಲ ಈ ಕ್ಷೇತ್ರದಲ್ಲಿ. ಆರೋಗ್ಯ ಸಮಸ್ಯೆ ಏನೋ ಅವ್ರಿಗೆ.
ಸರಿ ಹೇಳಿ.
ಈಗ ಕೆ ಇನ್ನೂ ಯಾರನ್ನೂ ಫೈನಲೈಸ್ ಮಾಡಿಲ್ಲ ಬಿ ಜೆ ಪಿಯವರು. ಬೇರೆ ಪಕ್ಷದಿಂದ ಏನಾದರೂ ಕ್ಯಾಂಡಿಡೇಟ್ ಇದ್ದಾರಾ, ಸ್ಟ್ರಾಂಗ್ ಕ್ಯಾಂಡಿಡೇಟು?
ಶ್ರೀನಿವಾಸ್ ಪ್ರಸಾದ್ ಈ ಸರಿ ಎಂ ಪಿ ಆದ್ರಲ್ಲ ಅಷ್ಟೇ, ಲಾಸ್ಟ್ ಮೂಮೆಂಟ್ ಅವಕಾಶ ಕೊಟ್ಟರು.
ಹ್ಞೂ ಹ್ಞೂ
ಅವ್ರೇನು ಕೋಟೆ ತಾಲೂಕು ಏನು ಬಂದು ಗಮನ ಕೊಡಲೂ ಇಲ್ಲ, ಏನು ನೋಡಲೂ ಇಲ್ಲ.
ವಯಸ್ಸಾಗಿ ಹೋಗಿತ್ತು, ಆರೋಗ್ಯ, ಓಡಾಡೋಕ್ಕಾಗಲ್ಲ, ಸರಿ ಓಡಾಡಲಿಲ್ಲ ಬಿಡಿ.
ವಯಸ್ಸಾಗೋಯ್ತು, ಆರೋಗ್ಯ ಕಡಿಮೆ, ಆಗಲಿಲ್ಲ. ಓಡಾಡ್ತಿದ್ದಾಗೆಲ್ಲ ಮಾಡ್ತಾಯಿದ್ರು, ಇವಾಗ ಆಗಲಿಲ್ಲ, ಮಾಡಲಿಲ್ಲ ಈ ಸರಿ ಅವರು.
ಹ್ಞೂ ಹ್ಞೂ
ಆದ್ದರಿಂದ ಬೇರೆ ಯಾರು ಕೊಡ್ತಾರೆ ಏನೋ ಗೊತ್ತಿಲ್ಲ.
ಹ್ಞೂ
ಕ್ಯಾಂಡಿಡೇಟ್ ಹೊಸಬ್ರು ಆಯ್ತಾರೆ. ಹಳಬರಿಗೆ ಇಲ್ಲಿ ಕಾಂಗ್ರೆಸ್ನವರು ಇನ್ನೂ ಯಾರನ್ನೂ ಅನೌನ್ಸ್ ಮಾಡಿಲ್ಲ, ಜೆ ಡಿ ಎಸ್ನವರು ಮಾಡಿಲ್ಲ, ಬಿ ಜೆ ಪಿಯವ್ರು ಮೈತ್ರಿ ಮಾಡ್ಕೊಂಡವ್ರು ಅವರೂ ಮಾಡಿಲ್ಲ.
ಹ್ಞೂ
ಆದ್ದರಿಂದ ಯಾರು ಕ್ಯಾಂಡಿಡೇಟ್ ಅಂತ ಗೊತ್ತಾದ ಮೇಲೆ ಏನಾದರೂ ನಾವು ಮಾತಾಡ್ಬೋದು.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ?
ಅದು ಸರಿ ಅಂತ ಒಪ್ಕೋತೀವಿ ನಾವು. ಇಡೀ ದೇಶಕ್ಕೆ ಅವರೇ ಬೇಕು.
ಹ್ಞೂ
ಇದುವರೆಗೂ ನಾವು ಗೊತ್ತಾದ ಮಟ್ಟಿಗೆ ಯಾವ ಪ್ರಧಾನಮಂತ್ರಿನೂ ಈ ರೀತಿ ದೇಶಕ್ಕೆ ಸಹಾಯ ಮಾಡಿಲ್ಲ.
ಹ್ಞೂ ಹ್ಞೂ
ಸಹಕಾರ ಮತ್ತು ಇದು ಪ್ರತಿಯೊಂದು ಅನುಕೂಲತೆ ಮಾಡಿದ್ದಾರೆ, ಆದರೆ ಏನು ತೊಂದರೆ ಏನಿಲ್ಲ.
ಹಾಂ ಬೇರೆ ಈಗ ಕಳೆದ ಸುಮಾರು ಪ್ರಧಾನಮಂತ್ರಿಗಳಿಗಿಂತ ಇವ್ರು ಬೆಟ್ರು ಅಂತ.
ಬೆಟ್ರ್, ಹಂಡ್ರೆಡ್ ಪರ್ಸೆಂಟ್ ಬೆಟ್ರು.
ಹಾಂ ಹಾಂ ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ಸಲ್ಲಿದ್ದಂಥ ಪ್ರಧಾನಮಂತ್ರಿಗಳು ಮಾಡಲಿಲ್ಲ.
ಅವು ಏನೂ ಮಾಡಿಲ್ಲ. ಅವ್ರ ದೇಶನೇ ಸುತ್ತ ಗೊತ್ತಿಲ್ಲ ಅವ್ರಿಗೆ. ಅವ್ರು ಯಾರೋ ಇನ್ನೊಬ್ರ ಕೈ ಕೆಳಗೆ ಓಡಾಡ್ಕೊಂಡು ಸುಮ್ಮನೆ ಸೈನ್ ಹಾಕೊಂಡಿದ್ದವ್ರು ಅವರಷ್ಟೇ, ನಮಗೆ ಗೊತ್ತಾದ ಮಟ್ಟಿಗೆ ಏನು ಪ್ರಯೋಜನ ಇಲ್ಲ.
ಹಾಂ, ಮನಮೋಹನ್ ಸಿಂಗ್. ಹ್ಞೂ ಹ್ಞೂ
ಇವರು ಎಲ್ಲ ಎಂಥ ವೈರಿ ದೇಶಗಳಿಗೂ ಸಹಕಾರ ಪಡ್ಕೊಂಡು ಅವ್ರ ವಿಶ್ವಾಸ ಗಳಿಸ್ಕೊಂಡು ಅವ್ರ ಹತ್ರ ಬೇಜಾನು ಮಾಡಿದ್ದಾರೆ.
ಹ್ಞೂ
ದೇಶದ ಬಗ್ಗೆ ಅವರೇ ಬೇಕು, ರಾಜ್ಯದ ಬಗ್ಗೆ ಯಾರು ಆಗಲಿ ದೇಶದ ಬಗ್ಗೆ ಅವರೇ ಬೇಕು.
ಹಾಂ, ಹೌದು. ಈಗ ಚೀನಾ ಅಂತ ದೇಶ ಅವಾಗವಾಗ ಮೇಲೆ ಬೀಳ್ತಾನೆ ಇತ್ತು.
ಪಾಕಿಸ್ತಾನ ಬೀಳ್ತಿತ್ತು, ಅವ್ರು ಬೀಳ್ತಿತ್ತು ಅಂತ ವೈರಿ ಆದರೂ ಪಾಕಿಸ್ತಾನಕ್ಕೆ ಆಹಾರ ಸಾಮಗ್ರಿಗಳನ್ನು ಒದಗಿಸಿ ಹೆಸರು ತಗೊಂಡಿದ್ದಾರೆ.
ಹೌದು
ಎಲ್ಲ ವೈರಿಗಳ ಹತ್ರನೂ ವಿಶ್ವಾಸ ತಗೊಂಡಿದ್ದಾರೆ. ಅವರು ಹಾಗೇ ಥರ ಜಾಸ್ತಿ ತೋರಿಸ್ಕೊಳ್ಳಲ್ಲ. ನೀ ಬೈದ್ರು ಬಪ್ಪ ಅಂತೇಳಿ ನಿನಗೆ ಅವ್ರಿಗೆ ಬುದ್ಧಿ ಹೇಳಿ ಅವರಿಂದನೇ ಒಂದು ಸಹಕಾರ ಪಡ್ಕೋತಾರೆ.
ಹೌದು.
ಅದರಿಂದ ದೇಶಕ್ಕೆ ಅವರೇ ಬೇಕು.
ಹಾಂ
ಬೇರೆ ಅಂಥ ಪ್ರಧಾನಮಂತ್ರಿ ಹುಟ್ಟೋದು ಇಲ್ಲ, ಹಿಂದೆ ಬರೋದು ಇಲ್ಲ, ಮುಂದೆನೂ ಇಲ್ಲ ಬಿಡಿ.
ಹಾಂ
ಅಷ್ಟು ಮಾತ್ರ ಹೇಳ್ಬೋದು ನಮಗೆ ಗೊತ್ತಾದ ಮಟ್ಟಿಗೆ
ನಮ್ಮ ದೇಶನ ಬಲಿಷ್ಠ ಮಾಡಿದ್ದಾರೆ ಈಗ.
ಮಾಡಿದ್ದಾರೆ. ಅದು ಆದಷ್ಟು ಹಿಂದಿನ ಹಿಂದಿನ ಪ್ರಧಾನಮಂತ್ರಿಗಳಿಗೆ ಹೋಲಿಕೆ ಮಾಡಿದ್ರೆ ಇವರು <laughs> ಸಿಕ್ಕಾಪಟ್ಟೆ ಮಾಡಿದ್ದಾರೆ ಅಂತ ಹೇಳ್ಬೋದು.
ಹಾಂ, ಈಗ ಹತ್ತು ವರ್ಷದಲ್ಲಿ ಹ್ಞೂ ತಲೆ ಎತ್ತಿ ನಿಲ್ಬೋದು ಅಂತೀರ ಈಗ.
ನಿಲ್ಬೋದು ನಿಲ್ಬೋದು ನಿಲ್ಬೋದು.
ಹಾಂ, ಈಗ ಬೇರೆ ಈಗ ಚೈನಾ ಅಂತ ದೇಶ ಬಲಿಷ್ಠ ದೇಶ ಅದು.
ಹೌದೌದು ಹೌದೌದು ಹೌದೌದು.
ಮಿಲ್ಟ್ರಿನಲ್ಲಿ ಮಾತಾಡ್ಸೋಕೆ ಆಗ್ತಿರ್ಲಿಲ್ಲ ಅವ್ರನ್ನ ನಾವು.
ಚೈನಾ, ಪಾಕಿಸ್ತಾನ ಎಲ್ಲ ಮಾಡ್ತಾವ್ರೆ, ಎಲ್ಲ ದೇಶನೂ ಯೋಚನೆ ಮಾಡ್ತಾಯಿದೆ.
ಈಗ ಸ್ವಲ್ಪ ಯೋಚನೆ ಮಾಡ್ತಾರೆ ಅವರು. ಹಾಂ, ಏ ಮೊದಲ ಥರ ಇಲ್ಲಪ್ಪ ಭಾರತ, ಈಗ ತಿರುಗಿ ಬಿದ್ದುಬಿಟ್ರೆ ಕಷ್ಟ.
ಹೌದೌದು. ಅವು ನಮ್ಮ ಕೋಟೆ ತಾಲೂಕಿನಲ್ಲಿ ಏನು ಅಂದರೆ ಕ್ಯಾಂಡಿಡೇಟ್ಗಳ ಮೇಲೆ ಡಿಪೆಂಡ್ ಆಗುತ್ತೆ ವಿನಃ ಇನ್ನೇ ದೇಶದ ಪ್ರಧಾನಿಗೆ ಮಾತ್ರ ಅವರೇ ಬೆಟ್ರು, ಅವರೇ ಬರಬೇಕು, ಅವರೇ ಬರಬೇಕು.
ಹಾಂ, ಅವರೇ ಬರಬೇಕು. ಬಿ ಜೆ ಪಿ ಮುಖ ನೋಡ್ಕೊಂಡು, ಇದಂದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರ ಮುಖ ನೋಡ್ಕೊಂಡು.
ಮುಖ ನೋಡ್ಕೊ ಓಟ್ ಹಾಕ್ಲೇಬೇಕು, ಯಾರನ್ನೇ ನಿಲ್ಲಿಸ್ರು ಆ ಮಟ್ಟಕ್ಕೆ ಆಗಿದೆ ಜನ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇವ್ರು ಏನೇನೋ ಗ್ಯಾರಂಟಿ ಹೇಳ್ತಾರೆ, ಆದರೂ ಕಷ್ಟ ಇದೆ ಬಿಡಿ.
ಹಾಂ ಹಾಂ
ಅದ್ರ ಬಗ್ಗೆ ರಾಜ್ಯದ ಬಗ್ಗೆ ಏರ್ಪೇರಾಗ್ತವೆ, ದೇಶದ ಬಗ್ಗೆ ಮಾತಾಡೋದಾದರೆ ಪ್ರಧಾನಿನೇ ಬ ಆಗಬೇಕು ನೆಕ್ಸ್ಟ್.
ಹೌದು.
ಅವರು
ಆಮೇಲೆ ಈಗ ಬೇರೆ ಹೊಸದಾಗಿ ಬೇರೆ ಮಾಡ್ತಾ ಇದ್ದಾರೆ.
ಏನು
ಕ್ಯಾ ಸಂಸದರನ್ನ, ಕೆಲವೊಂದಷ್ಟು ಸಂಸದರನ್ನ, ಹಳೆ ಸಂಸದರನ್ನೆಲ್ಲ ತೆಗೆದು ಯಾರ್ಯಾರು ದುಡ್ಡು ಕಾಸು ಜಾಸ್ತಿ ಇಟ್ಕೊಂಡ್ರೆ ಅವ್ರನ್ನೆಲ್ಲ ಸೈಡ್ಗಿಟ್ಟು ಹೊಸ ಮುಖಗಳನ್ನ ಬಿಡೋಣ, ಯೂತ್ ಬರಲಿ ಹಾಂ ಅನ್ನೋದನ್ನ ಮಾಡ್ತಾ ಇದ್ದಾರೆ ಈಗ.
ಬಿಟ್ಟು ಬಿಟ್ಟಿದ್ದಾರಲ್ಲ, ಬಿಡ್ತಾ ಇದ್ದಾರೆ, ಅಂಥದ್ದೆಲ್ಲ ಸಹಕಾರ ಕೊಡ್ತಾಯಿದ್ದಾರೆ ಅವರು ಯುವಕರಿಗೆಲ್ಲ.
ಹ್ಞೂ ಹ್ಞೂ ಹ್ಞೂ
ವಂಶ ಪಾರಂಪರ್ಯಕ್ಕೆಲ್ಲ ಅವರು ತಿತಾಂಜಲಿ ಹೇಳ್ತ್ಕೊಂಡೇ ಬಂದಿದ್ದಾರೆ ಮೊದಲಿಂದನೂ.
ಹೌದು, ಸಾಕಪ್ಪ ನೀವು ಮಾಡಿರೋ ದುಡ್ಡು ಸಾಕು, ಕೂತ್ಕೊಳ್ರಿ.
ಹೌದು ಹೌದು, ಹೊಸಬ್ರಿಗೆ ಅವಕಾಶ ಕೊಡಿ ಅಂತ ಮಾಡ್ತಾಯಿದ್ದಾರೆ. ಹೌದು, ನಿಜ ಅದು.
ಹಾಂ, ಯಾಕಂದ್ರೆ ಈ ಹಳಬರು ಅದೇ ಕೆಲಸ ಮಾಡೋದು, ಮತ್ತೆ ಬಂದ್ರೂ ಅದೇ.
ಅದೇ ಕೆಲಸ ಹಳೆ ಎತ್ತು ಅವರವರ ಮೇಲೆ ಎತ್ತು ಅಂತಾರೆ ನಮ್ಮ ಹಳ್ಳಿಗಳಲ್ಲಿ.
ಹಾಂ ಈಗ ನೂರು ಕೋಟಿ ಹೊಡೆದಿರೋ ಸಾವಿರ ಮಾಡಬೇಕು ಅನ್ನೋದೇ ಅವ್ರದ್ದು.
ಅದು ಎಷ್ಟೇ ಹೆಂಗೆ ಕಟ್ಟಾಕಿದ್ರು ಕಿತ್ತಾಕೊಂಡು ಹೋಗಲೇಬೇಕು ಅದು ಅವರೇ ಕೈ ಮೇಕ ಹಂಗಾಗ್ಬಿಟ್ಟದೆ ಅವ್ರ ಪರಿಸ್ಥಿತಿ.
ಹ್ಞೂ ರಾಮ ಮಂದಿರ ಕಟ್ಟಿದ್ದು ಏನಂತೀರ ನಮ್ಮ ದೇಶ?
ಏ ಒಳ್ಳೇದಲ್ಲ ಸರ್, ಎಷ್ಟು ಕಾಲದಿಂದ ನಡೀತಾ ಇತ್ತು ಅದು.
ಹ್ಞೂ
ಅಂಥ ಪ್ರಧಾನಮಂತ್ರಿ ಅಷ್ಟು ಹಠ ಮಾಡಿ ಚಾಲೆಂಜ್ ಮಾಡಿ ಅಷ್ಟು ಗಲಾಟೆಗಳಾಗಿ ಅಷ್ಟು ಕೊಲೆ ಆದ್ರೂ ಅವಳು ಭಾಳ ಕಷ್ಟಪಟ್ಟು ಮಾಡಿದ್ರು.
ಹ್ಞೂ
ನಿಜವಾಗ್ಲೂ ಅದು ಇನ್ನೂ ಹೆಮ್ಮೆ ಪಡಬೇಕು. ಹ್ಞೂ
ಅಕಸ್ಮಾತ್ ಇವರು ಎಪ್ಪತ್ತ್ಮೂರು ವರ್ಷಕ್ಕೆ ರಿಟೈರ್ಮೆಂಟ್ ಆದರೆ ಮೋದಿಯವರು, ಬೇರೆ ಯೋಗಿ ಆದಿತ್ಯನಾಥ ಏನಾದರೂ ಆಗ್ತಾರ?
ಆದರೆ ಹ್ಞೂ ಚಾನ್ಸ್ ಇರೋದೇ ಅವ್ರಿಗೆ ಅಂತ ನಮ್ಮ ಅಭಿಪ್ರಾಯ. ನಾವು ಪೇಪರ್ ನೋಡ್ತೀವಿ, ದಿನ ಟಿ ವಿ ನೋಡ್ತೀವಿ.
ಹಾಂ
ಎಜುಕೇಷನ್ ಎಸ್ ಎಲ್ ಸಿನೇ, K S R T conductor ಆಗಿದ್ದೆ, ಎರಡು ಸರಿ ಮಂಡಲ ಪಂಚಾಯತ್ ಮೆಂಬರ್ ಆಗಿದ್ದೆ ಇಲ್ಲಿಗೆ.
ಹಾಂ ಹಾಂ
ನೆಕ್ಸ್ಟ್ ಅವ್ರಿಗೆ ಚಾನ್ಸ್ ಇದೆ ಅಂತ ನಮ್ಮ ಅಭಿಪ್ರಾಯನೂ ಹೇಳ್ತಾ ಇದ್ದಾರೆ.
ಹಾಂ
ಯಾಕೆಂದರೆ ಅವರು ತಿತ್ತಾ ಇದ್ದಾರೆ ಈಗ ಅವ್ರನ್ನ ಆದಷ್ಟು ಅವ್ರ ರಾಜ್ಯದಲ್ಲಿ ಬೇಕಾದಷ್ಟು ಸೌಲಭ್ಯಗಳೆಲ್ಲ ಮಾಡ್ಕೊ ಬರ್ತಾ ಇದ್ದಾರೆ ಹೇಗೆ ಆದಿತ್ಯನಾಥ್.
ಹಾಂ
ಇವರು ಸಹಕಾರ ಕೊಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ಅವರೊಬ್ಬರು ಕೂಡ ಅಷ್ಟೇ, ಯಾರಿಗೂ ಅಂಥದ್ದೇನು ನಮಗೂ ಗೊತ್ತಾಗ್ತಾ ಇಲ್ಲ.
ಹಾಂ ಹಾಂ ಈಗ ಅವರು ರಾಜ್ಯ ನಡೆಸ್ತಾ ಇದ್ದಾರೆ, ದೇಶನ ನಡೆಸೋಷ್ಟು ಕೆಪಾಸಿಟಿ ಇದೆಯಾ ಮೋದಿಯವ್ರ ಥರ?
ನೆಕ್ಸ್ಟ್ ಅವರೇ ಅಂತ ನಮ್ಮ ಅಭಿಪ್ರಾಯ. ನೋಡಿ ಸರ್, ಮುಖ್ಯಮಂತ್ರಿ ಬರ್ತದಲ್ಲ ಸರ್, ಅಪ್ಪ ಮಕ್ಕಳಲ್ಲಿ ಮನೇಲಿ ಸಂಸಾರ ಮಾಡ್ದಂಗೆ ಅವರು ದೇಶದ ಬಗ್ಗೆ ತಿಳ್ಕೊಂಡಿರ್ತಾರೆ, ಮಾಡ್ತಾರೆ ಮಾಡಿ, ಏನು ತಪ್ಪೇನಾಗಲ್ಲ.
ಹ್ಞೂ ಹ್ಞೂ
ಅವರು ಬಾಕಿಯವ್ರ ಥರ ಏನು ಅಂಥ
ಹಾಂ ಒಂದು ರಾಜ್ಯನ ನಡೆಸೋದು ಒಂದು ರೀತಿ ಆದರೆ ದೇಶ ನಡೆಸೋದು ಭಾಳ ಕಷ್ಟ ಇದೆ.
ಕಡಿಮೆ ಇಲ್ಲ, ಆಗ್ಬೋದು. ಕಷ್ಟ ಇದೆ, ಆದರೂ ಎಲ್ಲ ಅಲ್ಲೇ ಪಳಗಿರೋದ್ರಿಂದ ಎಲ್ಲ ಅನುಭವ ತಿಳ್ಕೊಂಡವ್ರು ಈಗ ಆದಷ್ಟು ನರೇಂದ್ರ ಮೋದಿಯಿಂದ ಬೇಜಾನ್ ತಿಳ್ಕೊಬಿಟ್ಟಿದ್ದಾರೆ.
ಹಾಂ
ಎಲ್ಲ ಸ್ಟೇಟ್ ಮುಖ್ಯಮಂತ್ರಿಗಳು ತಿಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಏನು ಮಾಡಿದ್ರೆ ಏನಾಗುತ್ತೆ ಅಂತ ಆದಷ್ಟು ಎಲ್ಲ ತಿಳ್ಕೊಂಡಿದ್ದಾರೆ.
ಹಾಂ ಅದರಿಂದ ನೆಕ್ಸ್ಟ್ ಟರ್ಮ್ಗೆ ಬಿ ಜೆ ಪಿನೇ ಬರಲಿ ಅನ್ನೋದು ನಿಮ್ಮ.
ಬಿ ಜೆ ಪಿನವರು ದೇಶದ ಪ್ರಧಾನಿಗೆ ಮಾತ್ರ ಅದು ಬಿ ಜೆ ಪಿನೇ ಬೇಕು, ಅದಂತೂ ಗ್ಯಾರಂಟಿ.
ಹಾಂ ಹಾಂ ಒಂದು ಎಷ್ಟು ಸೀಟ್ ಬರ್ಬೋದು ಸರ್ ಅಂದಾಜು ಒಂದು ಕರ್ನಾಟಕದಲ್ಲಿ?
ಅವರು ಫುಲ್ ಮೆಜಾರಿಟಿ ತಗೊಂಡಿಲ್ಲ ಅಂದ್ರೆ ಅಲ್ಲಲ್ಲ, ಟೋಟ್ಲ್ ಅವರು ಸರ್ಕಾರ ರಚನೆ ಮಾಡಿ ಮಾಡಲಿಕ್ಕೆ ಮೆಜಾರಿಟಿ ತಗೊಂಡೇ ತಗೋತಾರೆ, ಅದರಲ್ಲಿ ಅನುಮಾನವೇ ಇಲ್ಲ.
ಹಾಂ ಕೇಂದ್ರದಲ್ಲಿ.
ನಮ್ಮ ಕರ್ನಾಟಕದ್ದು ಬಿಡಿ, ಸರ್ಕಾರ ಇದೆ, ರನ್ನಿಂಗ್ ಇದೆ, ಸ್ವಲ್ಪ ಇಲ್ಲಿ ಕ್ಯಾಂಡಿಡೇಟ್ಗಳು ಹೊಸ ಹೊಸಬ್ರು ಆಯ್ತಾರೆ, ಯುವಕರು ಬೇರೆ ಬೇರೆ, ಅದರಿಂದ ಗೊಂದಲಗಳು ಇರ್ತವೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಕೆಲವರು ಗೊತ್ತಿರಲ್ಲ, ಗೊತ್ತಿರೋರು ಯಾರೇ ಆದ್ರೂ ಸರಿ ಓಕೆ, ಈಗ ಗೊತ್ತಿಲ್ಲದವರು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ, ವ್ಯಕ್ತಿ ಮೇಲೆ ಡಿಪೆಂಡ್ ಮಾಡ್ತಾರೆ.
ಹ್ಞೂ
ನಮಗೀಗ ವ್ಯತ್ಯಾಸ ಆಗಿ ಆಗುತ್ತೆ, ಓಪನ್ ಆಗಿದೆ ಅಲ್ಲಿ ಆಗ್ತದೆ.
ಒಂದೊಂದು ರಾಜ್ಯಗಳಲ್ಲಿ ವ್ಯತ್ಯಾಸ ಆಗ್ಬೋದು. ಈಗ ತಮಿಳ್ನಾಡಲ್ಲಿ ಖಾತೆನೇ ಇರಲಿ, ಈಗ ಓಪನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಂ, ಕೇರಳದಲ್ಲೂ ಅಷ್ಟೇ.
ಕೇರಳದಲ್ಲೂ ಆಯ್ತಾ ಇದೆ.
ಹೌದು ಹೌದು.
ಹಾಂ, ಕೇರಳದಲ್ಲಿ ಒರಿಜಿನಲ್ ಕಾಂಗ್ರೆಸ್ ಅಂತ ಮೇ ಇವ್ರ ಮಗಳೇ ಬಿ ಜೆ ಪಿಗೆ ಬಂದಿದ್ದಾಳೆ.
ಹಾಂ
ಎಂತೆಂಥ ಅಳವಲಿಗಳೆಲ್ಲ ಬಿ ಜೆ ಪಿ ಸೇರ್ತಾಯಿದ್ದಾರೆ, ಮುಖ್ಯಮಂತ್ರಿ ಮಕ್ಕಳು, ಮುಖ್ಯಮಂತ್ರಿಗಳು ಸಹಿತ.
ಹ್ಞೂ ಹ್ಞೂ ಹ್ಞೂ
ದೇಶದ ಬಗ್ಗೆ ಅವರೇ ಬಿಟ್ಟರೆ, ಅವ್ರು ಬಿಟ್ಟರೆ ಇನ್ಯಾರೂ ಇಲ್ಲ ಅಂತಲೇ ಹೇಳ್ಬೋದು.
ಹ್ಞೂ ಅದರಿಂದ ಅವರೇ ಬರಲಿ.
ಹ್ಞೂ, ನಮಗೆ ಗೊತ್ತಾದ ಮಟ್ಟಿಗೆ.
<laughs>
ಹಾಂ,
ಈ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಕತೆ ಏನು? ಈಗ ಅವರು ಸೆಂಟ್ರಲ್ ಇದ್ದಾರೆ.
ಇದ್ರೂ ಏನೋ ಅವ್ರದ್ದೇನೋ ಅವಾಗ ಮಾಡೋ ಟೈಮ್ನಲ್ಲಿ ಏನೂ ಮಾಡಲಿಲ್ಲ.
ಹಾಂ
ಏನೋ ರಾಜ್ಯಸಭೆ ಸದಸ್ಯರು ಮಾಡ್ಕೊಂಡ್ರು, ಇದೊಂದು ಅಧ್ಯಕ್ಷ ಸ್ಥಾನ ಕೊಟ್ಕೊಂಡ್ರು, ಅಷ್ಟು ಬಿಟ್ಟರೆ ವಿರೋಧ ಪಕ್ಷ ನಾಯಕರು ಮಾಡ್ಕೊಂಡ್ರು.
ಹ್ಞೂ
ಅವರು ಮಾಡೋ ಟೈಮ್ನಲ್ಲಿ ಮಾಡಲಿಲ್ಲ. ಅವ್ರು ಮುಖ್ಯಮಂತ್ರಿ ಆಗಬೇಕಾಯ್ತು ಅಂತ ಭಾಳ ಜನ ಆಸೆ ಪಡ್ತಿದ್ರು ಕರ್ನಾಟಕದಲ್ಲಿ ದಲಿತರ ಪರವಾಗಿ, ಆಗಲಿಲ್ಲ, ಅವೆಲ್ಲ ಮಿಸ್ ಆಗೋದು.
ಹ್ಞೂ ಹ್ಞೂ ಹ್ಞೂ
ಇವಾಗ ಏಜು ಆಗೋಯ್ತು, ಇವಾಗ ಏನೂ ಮಾಡೋಕ್ಕಾಗಲ್ಲ.
ಹ್ಞೂ
ಅವ್ರ ಪ್ರಭಾವ ಏನು ನಡೆಯಲ್ಲ ಬಿಡಿ ಇವಾಗ, ಅವ್ರದ್ದೇನು ನಡೆಯಲ್ಲ.
ಗ್ಯಾರಂಟಿಗಳ ಎಫೆಕ್ಟು ಸರ್ ಸಿದ್ದರಾಮಯ್ಯನವ್ರದ್ದು?
ಗ್ಯಾರಂಟಿಗಳು ಕೆಲವರು ತಲುಪಬೇಕು, ಕೆಲವ್ರಿಗೆ ಅದ್ರ ಬಗ್ಗೆ ಏನು ಕಂಪ್ಲೇಂಟ್ ಇಲ್ಲ ಬಿಡಿ. ಇವಾಗ ಸಾಮಾನ್ಯವಾಗಿ ಎಲೆಕ್ಷನ್ ಮೂಮೆಂಟು ಅಂತ ಅವರೇ ಹುಡ್ಕಾಡಿ ಎಲ್ರಿಗೂ ಸಹಕಾರ ಕೊಟ್ಟಿದ್ದಾರೆ.
ಹ್ಞೂ ಹಾಂ
ಗ್ಯಾರಂಟಿದೇನೋ
ವೋಟಿಂಗ್ ಜಾಸ್ತಿ ಆಗುತ್ತೆ ಈಗ ಅವ್ರ ಪರವಾಗಿ ಆಗುತ್ತಾ?
ಅದು ಸುಮ್ಮನೆ ಭಾವನೆ.
ಆಗಲ್ಲ, ಚೇಂಜ್ ಆಗಲ್ಲ.
ಏನೇನೆ ಯಾಕಂದರೆ ಎಂ
ಗ್ಯಾರಂಟಿಗೂ ಅದಕ್ಕೂ ಸಂಬಂಧವೇ ಇಲ್ಲ. ಆ ಥರ ಗ್ಯಾರಂಟಿಗಳು ನರೇಂದ್ರ ಮೋದಿನೂ ಕೊಟ್ಟಿದ್ದಾರೆ.
ಎಮ್ ಎಲ್ ಎಲೆಕ್ಷನಲ್ಲಿ
ಸಿ ಈಗ ಆಲ್ರೆಡಿ ಈಗ ಸಿಲಿಂಡ್ರೆಲ್ಲ ಇಳಿಸಿದ್ದಾರೆ, ನೂರು ರೂಪಾಯಿ ಇಳಿಸಿದ್ದಾರೆ, ಸಬ್ಸಿಡಿ ಕೊಡ್ತಾವ್ರೆ, ಇಪ್ಪತ್ತೊಂಬತ್ತು ರೂಪಾಯಿಗೆ ಅಕ್ಕಿ ಪ್ಯಾಕೆಟ್ ಕೊಡ್ತಾ ಇದ್ದಾರೆ.
ಹಾಂ
ಅವರು ಬೇಜಾರು ಮಾಡ್ತಾ ಇದ್ದಾರೆ. ಅವ್ರ ಗ್ಯಾರಂಟಿನೇ ಒಂಥರ, ಇವ್ರ ಗ್ಯಾರಂಟಿ ಇವ್ರ ಗ್ಯಾರಂಟಿ ಒಂದೇ. ಇನ್ನು ಅಭಿವೃದ್ಧಿ ಯೋಜನೆಗಳಿಗೆ ಎಮ್ ಎಲ್ ಎಗೂ ಇಲ್ಲ, ಎಮ್ ಎಲ್ ಸಿಗೂ ಇಲ್ಲ, ಯಾವ ಕೋಟನೂ ಕೊಡ್ತಾ ಇಲ್ಲ ಇವರು. ಇದೊಂದಕ್ಕೆ ತುಂಬದೇ ಆಗದೆ ಇವರು. ಸರ್ಕಾರದವರು ಸಂಬಳ ಕೊಡೋದೇ ಕಷ್ಟ ಆಗದೆ. ಹಾಂ, ವಾಚ್ಮ್ಯಾನ್ಗಳು ಇದಕ್ಕೆ ಪಂಚಾಯತಿಲಂತೂ ಅನುದಾನಗಳು ಇಲ್ಲವೇ ಇಲ್ಲ, ಏನು ಯಾವ ಕೆಲಸಗಳು ನಡೆಯಲ್ಲ.
ಈ ಇವರು ಮಹಿಳೆಯರಿಗೆಲ್ಲ ಬಸ್ ಫ್ರೀ ಮಾಡಿಬಿಟ್ಟು ಈ ಮತ್ತೆ ಅವರು ಕೆ ಎಸ್ ಆರ್ ಟಿ ಸಿನಲ್ಲಿ ಹಾಂ ಲಾಭ ಇದೆ ಅಂತ ಹೇಳ್ತಾ ಇದ್ದಾರೆ.
ಐದು ಗ್ಯಾರಂಟಿ ಅಂದಮೇಲೆ ಎಲ್ಲ ಸೇರ್ಕೊಂಡಿದೆ ಸರಿ. ಹಾಂ, ಮಾಡಿಬಿಟ್ಟು ಏನು ಹಾಂ ಹೆಂಗೆ ಲಾಭ ಸರ್ಕಾರಕ್ಕೆ?
ಹೇಗೆ ಲಾಭ ಇದೆ, ಇಪ್ಪತ್ತಾರು ಕೋಟಿನ ಏನೋ ಲಾಭ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಅವರು. ಇದು ಸತ್ಯನಾ?
ಅದನ್ನು ಕಟ್ಕೊಡೋರು ಯಾರಂತೆ,
ನೀವು ಕಂಡಕ್ಟರ್ ಆಗಿ ಅದಕ್ಕೆ ನಾನು ಕೇಳ್ತಾ ಇರೋದು.
ಕಟ್ಕೊಡೋರು ಯಾರಂತೆ ಅಂತ ಲಾಭ ಬಂದಿದೆ ಅಂತ ಹೇಳ್ಬೇಕಾದ್ರೆ, ಈಗ ನಾವಂತೂ ದುಡ್ಡು ಕೊಟ್ಟು ಟಿಕೆಟ್ ತಗೊಳ್ಳಲ್ಲ, ಸುಮ್ಮನೆ ಸರ್ಕಾರಕ್ಕೆ ಲಾಭ ಬಂದಿದೆ ಅಂತ ಅವರು ಹೇಳಿದ್ರೆ ಅಲ್ಲಿಗೆ ಯಾರು ಕಟ್ಟೋರು?
ಹಾಂ
ಸರ್ಕಾರದವರೇ ಕಟ್ಟೋದು, ರೈತರ ತಲೆ ಮೇಲೆ ಹಾಕೋದು. ಈಗ ಆಲ್ರೆಡಿ ಮಾಡಿದಾರಲ್ಲ, ಎರಡು ಸಾವಿರ ರೂಪಾಯಿ ಅವ್ರಿಗೆ ಮಾಡಿದ್ರು, ಬಾರಲ್ಲಿ ಇಪ್ಪತ್ತು ಇಪ್ಪತ್ತೈದು ಏರ್ಸ್ ಮುಡುಗಿದ್ರು ಒಂದೊಂದು ಕ್ವಾರ್ಟ್ರಿಗೆ.
ಹೌದು. ಹ್ಞೂ <laughs>
ಗಂಡಂತವ್ ಕೇಳೋದು, ಹೆಂಡ್ತಿಗೆ ಕೊಡೋದು, ಹೆಂಡ್ತಿಗೆ ಕೊಡೋದು, ಗಂಡನಿಗೆ ಕೊಡೋದು, ಇಷ್ಟೇ ಅವ್ರ ಕೆಲಸ. ಅಭಿವೃದ್ಧಿ ಮಾಡಬೇಕು, ಅದು ರಾಜ್ಯದ ಸರ್ಕಾರದ ಒಂದು ಪದ್ಧತಿ ಅಲ್ವಾ?
ಹೌದು.
ಅಭಿವೃದ್ಧಿಗಳು ಏನೂ ಇಲ್ಲ, ಇವರು ಪ್ಯಾಚ್ ಹಾಕೋದನ್ನೇ ನೋಡ್ತಾವ್ರೆ ಅಷ್ಟೇ, ಕಣ್ಣೋರ್ಸೋದು ಅಷ್ಟೇ ಪ್ಯಾಚು.
ಹ್ಞೂ ಹ್ಞೂ ಅಷ್ಟೇ. ಹಾಂ ಹಾಂ
ಅದರಿಂದ ಈಗ ಬೇಕಾದಷ್ಟು ತೊಂದರೆಗಳು ಅನುಭವಿಸ್ತಾವ್ರೆ ನೋಡಿ. ಈಗ ಈ ಎಲೆಕ್ಷನ್ ಆದಮೇಲೆ ಗೊತ್ತಾಯ್ತದೆ ಎಲ್ರಿಗೂ, ಆಮೇಲೆ ಅವರೇ ಬೈಯಕ್ಕೆ ಶುರು ಮಾಡ್ಕೋತಾರೆ. ಹಾಂ, ಕಾಯ್ತೀರಿ, ಎರಡು ತಿಂಗಳು ಕಾಯಬೇಕು, ಆಮೇಲೆ ಅವರೇ ಬೈತಾರೆ.
ಇನ್ನೆರಡು ತಿಂಗಳು ಕಾಯಿರಿ ಅಂತೀರಾ? ಓಕೆ.
ಬರೀ ಪ್ಯಾಚ್ ಹಾಕದೆ.